ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚರಪ್ಪ. ನ್ಯೂಸ್ 18ಗೆ ಸ್ವಾಗತ. ನ್ಯೂಸ್ 18ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾಡಿನಾದ್ಯಂತ ಗಣೇಶನ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸ್ತಾರೆ. ಅದರಲ್ಲೂ ಸಾರ್ವಜನಿಕ ಗಣಪಗಳಲ್ಲಿ ಇವಾಗ ಅದ್ಧೂರಿತನಿದೆ ಮತ್ತು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳ ಮಧ್ಯೆಯೂ ಸಹ ಒಂದಿಷ್ಟು ಜನಪರಗಳನ್ನು ಜನತೆಗೆ ಮುಟ್ಟಿಸುವಂಥ ಜಾಗೃತಿ ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ಆಯೋಜಿಸಿರುವುದು ಕಂಡುಬರ್ತದೆ. ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥ ಮೂರು ಗಣೇಶ ಅಂಥದ್ರಲ್ಲಿ ಮೂರು ಗಣೇಶ ಒಂದಿಷ್ಟು ವಿಶೇಷತೆ ಕೂಡಿದೆ. ತಾವರಗೇರಿಯಲ್ಲಿರುವಂಥ ತಾವರೆ ವಿದ್ಯಾಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಗಣೇಶ ಅಲ್ಲಿ ಕನ್ನಡ ಶಾಲೆಯ ಉಳಿವಿಗಾಗಿ ಕನ್ನಡ ಶಾಲೆಯ ಮಾದರಿಯಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ. ಅಲ್ಲಿ ಶಿಕ್ಷಕನಾಗಿ ಬಂದಿರುವಂಥ ಗಣೇಶ ಇಲ್ಲಿ ಕನ್ನಡ ಶಾಲೆಯ ಬಗ್ಗೆ ಮಹತ್ವವನ್ನು ಹೇಳ್ತಾನೆ. ಜೊತೆಗೆ ಆ ಆವರಣವನ್ನು ಕನ್ನಡ ಶಾಲೆಯ ರೀತಿಯ ಆವರಣ ತಯಾರಿಸಿ ಅಲ್ಲಿ ಬಂದಿರುವಂಥ ಎಲ್ಲರಿಗೂ ಗಂಟೆ ಬಾರಿಸಿದ ತಕ್ಷಣ ವಿದ್ಯಾರ್ಥಿಗಳು ಶಾಲೆಯ ಒಳಗೆ ಹೋಗಿ ಪಾಠವನ್ನು ಅ ಆ ಇ ಕಲಿಯುವಂಥ ಒಂದು ಮಾದರಿಯನ್ನು ರೂಪಿಸಿ ಇಲ್ಲಿ ಕನ್ನಡ ಶಾಲೆ ಉಳಿಸಬೇಕು ಅನ್ನುವಂಥ ಇದೆ. ಏನು ಇತ್ತೀಚಿನ ಸರ್ಕಾರದ ನೀತಿಗಳಿಂದಾಗಿ ಇವತ್ತು ಅಥವಾ ಪಾಲಕರಿಗೆ ಕನ್ನಡ ಶಾಲೆಗಳ ಬಗ್ಗೆ ಒಂದಿಷ್ಟು ಅಸಡ್ಡೆತನ ಇರುವಂಥ ಕಾರಣಕ್ಕಾಗಿ ಏನು ಒಟ್ಟಾರೆಯಾಗಿ ಕನ್ನಡ ಶಾಲೆಗಳು ಮುಚ್ಚುತ್ತಾ ಇರುವಂಥ ಸಂದರ್ಭದಲ್ಲಿ ಕನ್ನಡ ಶಾಲೆ ಉಳಿಸ್ರಿ ಅನ್ನುವಂಥ ಅಭಿಯಾನ ರೀತಿ ಇಲ್ಲಿ ಜಾಗೃತಿ ಮೂಡಿರೋದು ಒಂದು ಕಡೆಯಾಗಿದೆ.
ವಿಶೇಷವಾಗಿ ಈ ವರ್ಷದ ಗಜಾನನ ಒಂದು ಸಂದರ್ಭದಲ್ಲಿ ಒಂದು ಗಜಾನನ ಪ್ರತಿಷ್ಠಾಪನೆಯನ್ನ ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಾದರಿಯಲ್ಲಿ ಈ ಒಂದು ಶಾಲೆಯ ಕಟ್ಟಡವನ್ನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇವುಗಳಿಗೆ ಮುಂದೆ ಶಾಲಾ ಕಟ್ಟಡದ ಮುಂದಿನ ಭಾಗದಲ್ಲಿರ್ತಕ್ಕಂಥ ಪಿಲ್ಲರ್ಸ್ಗಳು, ಅವುಗಳಿಗೆ ಕೇಸರಿ ಬಿಳಿ ಹಸಿರಿನ ಬಣ್ಣ ಮತ್ತು ಹಾಗೆ ಕನ್ನಡವನ್ನ ಪ್ರತಿಯೊಬ್ಬರು ಕಲಿಬೇಕು, ಕನ್ನಡ ಅಕ್ಷರಗಳ ಬಳಕೆ ಆಗಬೇಕು, ಕನ್ನಡವ ಕಲ್ತ್ರೆ ನಾವು ಮುಂದುವರೋದಕ್ಕೆ ಸಾಧ್ಯತೆ ಇದೆ. ಈಗಿನ ಒಂದು ದಿನಮಾನಗಳಲ್ಲಿ ಇಂಗ್ಲೀಷ್ ಅಭ್ಯಾಸಕ್ಕೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಹೆಚ್ಚು ಆದ್ಯತೆ ಕೊಡುವಂತಹ ಪಾಲಕರಿಗೆ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಮೂಲಕ ಈ ಒಂದು ಶಾಲೆಯ ಮೂಲಕ ಈ ಒಂದು ಗಜಾನನವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇನ್ನೊಂದು ಕೊಪ್ಪಳದ ಪ್ರಧಾನ ಅಂಚೆ ಕಚೇರಿಯಲ್ಲಿ ಕವಿತಾ ಎಂಬ ಇಲ್ಲಿಯ ಮಹಿಳಾ ಸಿಬ್ಬಂದಿ ಅಲ್ಲಿ ತಮ್ಮ ಇಲಾಖೆಯಲ್ಲಿ ಸಿಗುವಂಥ ಸೌಲಭ್ಯವನ್ನು, ಅಂದರೆ ಅಂಚೆ ಚೀಟಿಯ ಜೊತೆಗೆ ಅಂಚೆ ಪತ್ರಗಳ ಜೊತೆಗೆ ಮತ್ತು ಬೇರೆ ಬೇರೆ ಯೋಜನೆಗಳನ್ನು ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ಆ ಪ್ರದರ್ಶನದ ಮಧ್ಯೆ ಆಕೆ ಅಲ್ಲಿ ಇಲಾಖೆಯಿಂದ ಸಿಗುವಂಥ ಸೌಲಭ್ಯಗಳೇನು ಮತ್ತು ಜನರಿಗೆ ಯಾವ ರೀತಿ ಅಂಚೆ ಕಚೇರಿ ಕೆಲಸ ಮಾಡ್ತಿದೆ ಅನ್ನುವಂಥ ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಇನ್ನೂ ಈಗ ನಡೀತಾ ಇರೋದು ಒಂದೊಂದು ಕಡೆ.
ನಮ್ಮ ಕೊಪ್ಪಳ ಅಂಚೆ ಕಚೇರಿಯಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾಗ ಪ್ರತಿ ಕಡೆ ಗಣೇಶನ ಹೆಂಗೆ ಪ್ರತಿಷ್ಠಾಪನೆ ಮಾಡ್ತಾರೆ ನಮ್ಮ ಆಫೀಸಲ್ಲಿನೂ ಮಾಡಿದ್ದೀವಿ. ಬಟ್ ಒಂದು ವಿಶೇಷವಾಗಿರಲಿ ಅಂತೇಳಿ ನನ್ನ ಕಲೆಯನ್ನು ಉಪಯೋಗಿಸಿ ನಮ್ಮ ಅಂಚೆ ಕಚೇರಿಯ ಪ್ರತಿಯೊಂದು ಏನು ಸೇವೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ ಅದನ್ನು ಈ ಮಾದರಿಯ ಮೂಲಕ ತೋರಿಸಲಿಕ್ಕೆ ನಾನು ನನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟಿದ್ದೇನೆ. ನೀವು ನೋಡ್ತಾ ಇರೋ ಹಾಗೆ ಎಲ್ಲ ನಮ್ಮ ಅಂಚೆ ಕಚೇರಿಯ ಸೇವೆಗಳು, ಹಾಗೆ ನಮ್ಮ ಅಂಚೆ ಕಚೇರಿ ಅಂದರೆ ನೆನಪಾಗುವ ಪೋಸ್ಟ್ಮ್ಯಾನ್ಗಳನ್ನ ಇಲ್ಲಿ ಜಾಸ್ತಿ ತೋರಿಸ್ತಾ ಇದ್ದೇನೆ.
ಇನ್ನೊಂದು ಕಡೆ ಕೊಪ್ಪಳದ ದೇವರಾಜ ಅರಸು ಕಾಲೋನಿಯಲ್ಲಿ RCB ಗೆಲುವಿನ ಹಿನ್ನೆಲೆಯಲ್ಲಿ ಏನು ಈ ಬಾರಿ RCB ಏನು ಗೆಲ್ತು, T20ಯಲ್ಲಿ ಗೆದ್ದಿರುವಂಥ ಮಾದರಿಯಲ್ಲಿ ಈಗ ಅಲ್ಲಿ RCB ಗೆಲುವಿನ ಹಿನ್ನೆಲೆಯಲ್ಲಿ ಇವತ್ತು ಗಣೇಶನಿಗೆ RCBಯ ಏನು ಆ ಕಪ್ಪನ್ನು ಹಿಡಿದುಕೊಂಡು ಗಣೇಶ ನಿಂತಿರುವಂಥದ್ದಿದೆ. ಈ ಬಾರಿ ಏನು ಕನ್ನಡಿಗರ ಬಳಗ ಅನ್ನುವಂಥ ಒಂದು ಸಂಸ್ಥೆಯಿಂದ ಇವತ್ತು RCB ಗೆಲುವಿಗಾಗಿ ಒಂದು ಮಾದರಿಯನ್ನು ಇಲ್ಲಿ ರಚಿಸಿದೆ. ಇದೇ ರೀತಿಯಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆಯ ಆಯಾಗಳ ಗಣೇಶನ ಮೂರ್ತಿಗಳು ಇವೆ. ಜೊತೆಗೆ ಒಂದಿಷ್ಟು ಜಾಗೃತಿ ಜನರಿಗೆ, ಈ ಗಣೇಶೋತ್ಸವ ಕೇವಲ ಹಬ್ಬ ಮತ್ತು ಗಣೇಶೋತ್ಸವದಲ್ಲಿ ಒಂದಿಷ್ಟು ಅದ್ಧೂರಿತನದ ಜೊತೆಗೆ ಒಂದಿಷ್ಟು ಜನರಿಗೆ ಮುಟ್ಟಿಸುವಂಥ ಕೆಲಸ, ಏನಾದರೂ ಮಾಹಿತಿಯನ್ನು ನೀಡುವಂಥದ್ದು ಮತ್ತು ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಾ ಇರೋದು ಒಂದು ವಿಶೇಷವಾಗಿದೆ.
ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿರುತ್ತಾರೆ. ಇಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಎಲ್ಲ ಕಮಿಟಿಯ ಸದಸ್ಯರು RCB fans ಆಗಿರೋದರಿಂದ RCB ಪಂದ್ಯವು ಈ ಸೀಸನ್ 17ನೇ ಸೀಸನ್ನಲ್ಲಿ ಸೋತಿರೋದ್ರಿಂದ ಈ ವರ್ಷ 18ನೇ ಸೀಸನ್ನಲ್ಲಿ RCB Virat ಕೊಹ್ಲಿಯ ಒಂದು ಸಾರಥ್ಯದಲ್ಲಿ RCB cup ಗೆಲ್ಲುವ ಮುಖಾಂತರ ಇಲ್ಲಿರ್ತಕ್ಕಂಥ ಫ್ಯಾನ್ಸ್ಗೆ ಉತ್ಸಾಹದ ಮೂಲಕ ಈ ಒಂದು ಗಣೇಶ ವಿಗ್ರಹವನ್ನು RCB ಕಪ್ನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಕನ್ನಡಿಗರ ರಾಜ್ಯ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪಿಸಲಾಗಿದೆ.
ಈ ನಿಟ್ಟಿನಲ್ಲಿ ಕೊಪ್ಪಳದಲ್ಲಿ ಇರುವಂಥ ಗಣೇಶ ಮೂರ್ತಿ ಒಂದು ಕಡೆ ಇದೆ, ಇನ್ನೊಂದು ಕಡೆ ಇಲ್ಲಿ ಭಾವೈಕ್ಯತೆಗೂ ಹೆಚ್ಚು ಅವಕಾಶ ನೀಡಿದೆ. ಒಂದು ಕಡೆ ಇಲ್ಲಿ ಆನೆಗುಂದಿಯಲ್ಲಿರುವಂಥ ಮಾರ್ಟಿನ್ ಅನ್ನೋರು ಒಂದು ಸ್ವಿಟ್ಜರ್ಲ್ಯಾಂಡ್ನಿಂದ ಬಂದಿರುವಂಥ ಒಬ್ಬ ಇವನು ಅಲ್ಲಿ ತನ್ನ ಮೂರ್ತಿ ಏನು ಮುಸ್ಲಿಂ ಜನಾಂಗದವರ ಮನೆಯಲ್ಲಿ ಬಾಡಿಗೆ ಇದ್ದು ಅಲ್ಲೇ ಗಣೇಶನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಸಹ ಇಲ್ಲಿ ಗಮನಾರ್ಹವಾಗಿದೆ. ಒಟ್ಟಾರೆ ಹೇಳೋದಾದರೆ ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಗಣೇಶ ಮೂರ್ತಿಗಳು ಒಂದಿಷ್ಟು ಜನರಿಗೆ ಅರಿವು ಮತ್ತು ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ ಅಂತಲೇ ಹೇಳಬಹುದು. Shanab Bachalapur, News18 Koppal.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.